ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಕ್ಕೆ.
ಎಲ್ಲೋ ಸತ್ತಿದ್ದೆ ಇಷ್ಟು ದಿನ ಶಿಷ್ಯ, ನಿನ್ನ ನೋಡದೆ ಎಷ್ಟೊಂದ್ ದಿನ ಆಗೋಯ್ತಲ್ಲೋ.
ಸ್ನೇಹಿತರೆ, ಇವತ್ತು ನಾವು ನಮ್ಮ ಊರಿಗೆ ಹೋಗ್ತಿದ್ವಿ ಅಂತಂದರೆ ಹಬ್ಬಕ್ಕೆ. ಹಾಗಾಗಿ ನಾವು ಹಾಸನ ಹೈವೇಲಿ ಇವಾಗ ಹೋಗ್ತಾ ಇದೀವಿ. ಸ್ನೇಹಿತರೆ, ಮನೆಗೆ ಹೋಗೋ ಹೊತ್ತಿಗೆ ತುಂಬ ಅಂದರೆ ತುಂಬಾ ಲೇಟಾಗಿ ಹೋಗ್ಬಿಟ್ಟಿತ್ತು, ನೈಟ್ ಆಗಿಬಿಟ್ಟಿತ್ತು. ನಾವು ಹೋಗೋತ್ತಿಗೆ 9:30. ಹೋಗ್ಬಿಟ್ಟು ಮಲ್ಕೊಂಡಿದ್ದೆ ಶಿವ. ಮತ್ತು ಬೆಳಗ್ಗೆ ಎದ್ದು ನೋಡೋ ಹೊತ್ತಿಗೆ ಸ್ನೇಹಿತರೆ, ಎಲ್ಲ ಮರಿ ಕುಯ್ಯೋಕ್ಕೆ ರೆಡಿ ಮಾಡ್ಕೊತ ಇದ್ದಾರೆ. ಹಾಗೆ ನಾನು ಒಂದು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಹೇಳ್ಬಿಟ್ಟು ಹೆಲ್ಪ್ ಮಾಡೋಕ್ಕೆ ಹೋದೆ ಸ್ನೇಹಿತರೆ. ಒಂದು ಕಡೆ ಗೋವಿಂದಪ್ಪರು ಮತ್ತು ನಮ್ಮ ಅಪ್ಪವರು ಚರ್ಮ ಸುಲಿತಿದ್ರು. ಅದೇ ಇನ್ನೊಂದು ಕಡೆ ನಮ್ಮ ಮನು ಮತ್ತು ನಮ್ಮ ಯಶು, ಸರತ್ತು ಎಲ್ಲ ತಲೆ ಕಾಲು ಸೀತಿದ್ರು. ಅದೆಲ್ಲ ಆದಮೇಲೆ ಈ ಕಡೆ ಸೈಡ್ ಬಂದುಬಿಟ್ಟು ನಮ್ಮ ಕುಮಾರಣ್ಣವರು ಮಟನ್ ಕಟ್ ಮಾಡಿಕೊಡ್ತಾಯಿದ್ರು. ಸ್ನೇಹಿತರೆ, ಎಲ್ಲ ಕೆಲಸ ಮುಗಿಯೋ ಹೊತ್ತಿಗೆ ಸಂಜೆ ಆಗೋಗ್ಬಿಟ್ಟಿತ್ತು. ಸಂಜೆ ಆಗಾದ್ಮೇಲೆ ಎಲ್ಲರೂ ಹಿರಿಯರಿಗೆ ಎಡೆ ಹಾಕೋಕ್ಕೆಲ್ಲ ರೆಡಿ ಮಾಡ್ಕೊತಿದ್ರು. ಹಾಗೆ ಎಲ್ಲ ಒಬ್ಬೊಬ್ಬರು ಬಂದುಬಿಟ್ಟು ಒಬ್ಬೊಬ್ಬರೇ ಆದಮೇಲೆ ಎಲ್ಲ ಪೂಜೆ ಮಾಡಿ ಹೋಗ್ತಾಯಿದ್ರು ಸ್ನೇಹಿತರೆ. ನಾವು ಕೂಡ ಪೂಜೆ ಮಾಡಿದ್ವು. ಪೂಜೆ ಮಾಡಿಬಿಟ್ಟು ಹಿರಿಯರ ಹತ್ರ ಆಶೀರ್ವಾದ ತಗೊಂಡು ಹಿರಿಯರಿಗೆ ಪೂಜೆ ಮಾಡಿ ಸ್ನೇಹಿತರೆ ಬಂದು ಸ್ನೇಹಿತರೆ. ಆಮೇಲೆ ಹೋದ ವರ್ಷ ಇದೇ ಹಬ್ಬದಲ್ಲಿ ಸ್ನೇಹಿತರೆ ಬೈಸ್ಕೊಬಿಟ್ಟಿದ್ದೆ ನಮ್ಮ ಅಪ್ಪರ ಹತ್ರವ, ಏನಕ್ಕೆ ಇವೆಲ್ಲ ವೀಡಿಯೋ ಮಾಡ್ತೀಯಾ, ಇವೆಲ್ಲ ಮಾಡೋಕೆ ಹೋಗ್ಬೇಡ, ಜನ ಏನು ತಿಳ್ಕೊಂತಾರೆ ಅಂತ ಅಂದ್ಬಿಟ್ಟಿದ್ರು. ಬಟ್ ಅವ್ರಿಗೆ ಗೊತ್ತಿಲ್ಲ ಸ್ನೇಹಿತರೆ ಸೋಷಿಯಲ್ ಮೀಡಿಯಾ ಅಂದರೆ ಏನು ಅಂತ. ತುಂಬ ಇನ್ನೋಸೆಂಟ್ ನಮ್ಮ ಅಪ್ಪವರು. ಹಾಗಾಗಿ ಈ ಸರಿನೂ ಎಲ್ಲಿ ಬೈದ್ಬಿಡ್ತಾರೋ ಅಂತ ತುಂಬ ಭಯ ಆಗಿಬಿಟ್ಟಿತ್ತು. ಬಟ್ ಬೈಲಿಲ್ಲ, ಸೈಲೆಂಟಾಗಿ ಪೂಜೆ ಮಾಡ್ಕೊಂಡು ಹೋದರು. ಯಾವ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ ಟ್ರೆಂಡ್ ಆಯ್ತೀವೋ ಬಿಡ್ತೀವೋ ಗೊತ್ತಿಲ್ಲ ಸ್ನೇಹಿತರೆ ನಾವು. ಬಟ್ ಯಾವತ್ತೋ ಒಂದಿನ ಮಾಡಿದ ವೀಡಿಯೋ ಯಾವತ್ತೋ ತೆಗೆದು ನೋಡಿದಾಗ ಅದ್ರಲ್ಲಿ ಆಗೋ ಖುಷಿ ಇದೆಯಲ್ಲ ಸ್ನೇಹಿತರೆ, ಆ ಖುಷಿನೇ ಬೇರೆ. ಹಾಗಾಗಿ ಸ್ನೇಹಿತರೆ, ನಾನು ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋಣ ಅಂತೇಳಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ಸ್ನೇಹಿತರೆ, ಒಂದು ವರ್ಷ ಕಷ್ಟಪಟ್ಟು ಮಾನಿಟೈಸೇಷನ್ ಇನಬ್ಲೆ ಮಾಡ್ಕೊಂಡು ಇನ್ನೇನು ಪೇಮೆಂಟು ಕೂಡ ಬಂತು, 2 ಮಂತು ಪೇಮೆಂಟು. ಆಮೇಲೆ ಮೂರನೇ ಸರಿಗೆ ಸ್ನೇಹಿತರೆ
Father Govinda Govinda and rain some Father Govinda.
ಅಂತ ಹೋಯ್ತು ಸ್ನೇಹಿತರೆ. ಏನಕ್ಕಪ್ಪ ಹೋಯ್ತು ಅಂದರೆ ಸ್ನೇಹಿತರೆ, ಕಾಪಿರೈಟ್ ಸ್ಟ್ರೈಕ್ ಅಂತ ಬರ್ತಾನೆ ಇತ್ತು. ಬಟ್ ನಾನು ಅದನ್ನು ಕ್ಯಾಶುವಲಾಗಿ ತಗೊಂಡೆ, ಜಾಸ್ತಿ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲಿಲ್ಲ. ಬಿಡು, ದುಡ್ಡು ಬರ್ತೈತೆ, ಏನಕ್ಕೆ ಮಾಡ್ಕೋಬೇಕು ಅಂತ ತಿಳ್ಕೊಂಡೆ. ಬಟ್ ಅದು ಯಾವ ರೀತಿ ಸಿಂಪಲಾಗಿ ದುಡ್ಡು ಬಂತು ಅದೇ ರೀತಿಯೇ ಮಾನಿಟೈಸೇಷನ್ ಡಿಸೇಬಲ್ ಆಗೋಗ್ಬಿಡ್ತು. ಇವತ್ತಿಗೆ ಸುಮಾರು 4 ವರ್ಷ ಆಯಿತು ಸ್ನೇಹಿತರೆ, ವೀಡಿಯೋ ಮಾಡಿ ಹಾಕ್ತಾನೆ ಇದ್ದೀನಿ. ಬಟ್ ಅದು ಮತ್ತೆ ರೀ ಅಪ್ಲೋಡ್ಗೆ ಕೊಡ್ತಾನೇ ಇಲ್ಲ. ನೋಡಬೇಕು ಸ್ನೇಹಿತರೆ ಏನಾಗುತ್ತೆ ಅಂತವ. ನೀವು ಇದೇ ರೀತಿ ಸಪೋರ್ಟ್ ಮಾಡ್ತೀರಿ ಸ್ನೇಹಿತರೆ ನನ್ನ ವೀಡಿಯೋಗಳಿಗೆಲ್ಲ. ನಿಮ್ಮಿಂದ ಸಪೋರ್ಟ್, ನೀವು ಸಪೋರ್ಟ್ ಮಾಡಿದ್ರೆ ಸ್ನೇಹಿತರೆ ಖಂಡಿತವಾಗ್ಲೂ ನನ್ನ ಯೂಟ್ಯೂಬ್ ಚಾನಲ್ಲು ಮತ್ತೆ ಮಾನಿಟೈಸೇಷನು ಇನಬ್ಲೆ ಆಗ್ಬೋದು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಪ್ರಯತ್ನ ಪಡ್ತಾನೆ ಇದ್ದೀನಿ, ಒಂದಾದ್ಮೇಲೆ ಒಂದು ವೀಡಿಯೋ ಮಾಡ್ತಾನೆ ಇದ್ದೀನಿ. ಬಟ್ ಹಳೆ ವೀಡಿಯೋಗಳನ್ನೆಲ್ಲ ಅವೆಲ್ಲ ಕಾಪಿರೈಟ್ ಸ್ಟ್ರೈಕ್ನ ಡಿಲೀಟ್ ಮಾಡ್ಬೇಕಂತಾದ್ಮೇಲೆ ನಾನು ಅದನ್ನೆಲ್ಲ ಡಿಲೀಟ್ ಮಾಡಿ ಹಾಕಿದ್ದೀನಿ. 45 ವೀಡಿಯೋನು ಡಿಲೀಟ್ ಮಾಡಿ ಹಾಕಿದ್ದೀನಿ ಸ್ನೇಹಿತರೆ. ಹಾಗಾಗಿ ನಿಮ್ಮ ಸಪೋರ್ಟು ಬೇಕು ಸ್ನೇಹಿತರೆ, ಪ್ಲೀಸ್ ಎಲ್ಲ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಫೈನಲಾಗಿ ಈಗ ಎಲ್ಲ ಎಡೆ ಇಕ್ಬಿಟ್ಟು ಹಿರಿಯರಿಗೆ ಎಲ್ಲ ಹೊರಗಡೆ ಬರ್ತಾರೆ ಸ್ನೇಹಿತರೆ. ಹಿರಿಯರು ಬಂದು ಊಟ ಮಾಡ್ಕೊಂಡು ಹೋಗಲಿ ಅಂತ. ನೋಡಿ ಸ್ನೇಹಿತರೆ, ಎಲ್ಲ ಮಾತಾಡ್ಕೊತ ಇದ್ದಾರೆ. ಓಕೆ ಸ್ನೇಹಿತರೆ, ಇದಾಗಿತ್ತು ನನ್ನ ಇವತ್ತಿನ ವೀಡಿಯೋ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿಗಂಟ love you all, take care.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.